ಮುಧೋಳದಲ್ಲಿ ಹಿಂಸಾರೂಪಕ್ಕೆ ತಿರುಗಿದೆ ಕಬ್ಬು ರೈತರ ಹೋರಾಟ. ಕಬ್ಬು ದರ ಕಿಚ್ಚೇನಿದೆ ಅದು ಈಗ ತಾರಕಕ್ಕೇರಿದೆ. ರೈತರ ಆಕ್ರೋಶಕ್ಕೆ ಕಬ್ಬು ತುಂಬಿದ್ದ ಟ್ರ್ಯಾಕ್ಟರ್ ಧಗಧಗ. ಕಬ್ಬು ತುಂಬಿದ್ದ ಟ್ರ್ಯಾಕ್ಟರ್ ಪಲ್ಟಿ ಹೊಡೆಸಿ ಬೆಂಕಿ ಹಚ್ಚಿದ್ದಾರೆ ರೈತರು. ರೈತರ ಹೋರಾಟ ಈಗ ಹಿಂಸಾರೂಪಕ್ಕೆ ತಿರುಗಿದೆ. ಸಮೀರವಾಡಿ ಸಕ್ಕರೆ ಕಾರ್ಖಾನೆಗೆ ಹೊರಟಿದ್ದಂತಹ ಟ್ರ್ಯಾಕ್ಟರ್, ಕಬ್ಬಿನ ಟ್ರ್ಯಾಕ್ಟರ್, ಪ್ರತಿಭಟನೆಯ ಮಧ್ಯೆ ಕಾರ್ಖಾನೆಗೆ ಕಬ್ಬು ಸಾಗಿಸೋದಿಕ್ಕೆ ಮುಂದಾಗಿದ್ದಕ್ಕೆ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ರೈತರ ಆಕ್ರೋಶ ಹೇಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಸಮೀರವಾಡಿ ಸಕ್ಕರೆ ಕಾರ್ಖಾನೆಗೆ ಈ ಟ್ರ್ಯಾಕ್ಟರ್ ಹೊರಟಿತ್ತು. ಇದರಿಂದ ಆಕ್ರೋಶಗೊಂಡಂತಹ ಪ್ರತಿಭಟನಾ ನಿರತ ರೈತರು ಆ ಟ್ರ್ಯಾಕ್ಟರ್ ಅನ್ನ ಉರುಳಿಸಿ ಬೆಂಕಿ ಹಚ್ಚಿದ್ದಾರೆ. ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ರೈತರು. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಮಲ್ಲಿಕಾರ್ಜುನ್. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ರೈತರ ಕಿಚ್ಚು ಆಕ್ರೋಶ ಏನಿದೆ ಅದು ಕಟ್ಟೆ ಹೊಡೆದಿದೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಟ್ರ್ಯಾಕ್ಟರ್ ಅನ್ನ ಉರುಳಿಸಿ ಬೆಂಕಿ ಹಚ್ಚಿದ್ದಾರೆ. ಸದ್ಯ ಅಲ್ಲಿ ಪರಿಸ್ಥಿತಿ ಹೇಗಿದೆ ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಶ್ವೇತಾ, ಮೊದಲನೇದಾಗಿ ಏನಂತಂದ್ರೆ ಮುಧೋಳದಿಂದ ರೈತರು ಸಮೀರವಾಡಿ ಫ್ಯಾಕ್ಟರಿ ಹೋಗುವಂತ ಸಂದರ್ಭದಲ್ಲಿ ರಸ್ತೆ ಪಕ್ಕದಲ್ಲಿರತಕ್ಕಂಥ ಏನು ಕಬ್ಬು ತುಂಬಿದ ಟ್ರ್ಯಾಕ್ಟರ್ನ ಬೀಳಿಸೋದ್ರ ಮೂಲಕ ಅದಕ್ಕೆ ಏನಂತ ಬೆಂಕಿ ಹಚ್ಚುವಂತ ಕೆಲಸವನ್ನು ಮಾಡಿರುವಂತದ್ದು. ಏನು ಆ ಒಂದು ಕಬ್ಬು ತುಂಬಿದ ಟ್ರ್ಯಾಕ್ಟರ್ ಅಂದ್ರೆ ಕಬ್ಬು ಶಿವಪ್ಪ ಅನ್ನುವಂಥವ್ರಿಗೆ ಸೇರಿದಂತವರು. ಅವರೀಗ ನಮ್ಮ ಜೊತೆಗೆ ಶಿವಪ್ಪ ಅಂತ ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತಿನ ದಿವಸ ಎಲ್ಲಿಗೆ ಹೋಗ್ತಾ ಇತ್ತು ಇದು ಯಾವ್ದು?
ಇಲ್ಲ ಸರ್, ಅದು ಎಲ್ಲಿಗೆ ಹೋಗ್ತೈತೋ ಗೊತ್ತಿಲ್ಲ ರೀ. ಆದ್ರೆ ಮುಂಜಾನಿಂದ ಬಂದು ಇವ್ರು ಇಲ್ಲಿ ತರ್ಬಿಸಿರ್ರಿ. ಅದನ್ನ ಏನು ಮಾಡ್ರಿ, ರೈತ ಸಂಘದವ್ರು ಊರಿಗೆ ಹಚ್ಚಿರಿ. ಹಚ್ಚೋದಕ್ಕೇನು ಬೇಡ ಅಂದ್ರೆ ರೋಡ್ನಾಗ ತರ್ಬಿಸಿ ಬಂದ್ ಮಾಡ್ರಿ. ಸರ್ಕಾರಕ್ಕೆ ಏನು 3500 ಐತ್ರಲ್ಲ, ಅದನ್ನ ಕೊಡ್ಲೇಬೇಕು ಯಾರಿಗಾಗ್ಲಿ. ನಾವು ಒಬ್ಬ ರೈತ್ರಿ, ನಮ್ದು ಜಮೀನು ಇದಾರೆ ಬಾಜುಕಿಂದ ನಮ್ಮ ಜಮೀನ. ಆದ್ರೆ ಏನೈತ್ರಿ, ಅವ್ರ ನಮ್ಮ ಕಬ್ಬಿ ಗುರಿ ಹತ್ತೇಳಿ ನಾವು ಆರ್ಸಕ್ ಬಂದಿದ್ರು. ಅಷ್ಟ್ರಾಗ ಅಗ್ನಿಶಾಮಕ ಗಾಡಿ ಬಂದು ಆರ್ಸಾಕತ್ಯಾರ.
ಸರ್, ಇದು ಯಾರಿಗೆ ಸೇರಿದ್ದು ಸರ್? ಯಾವ ಊರದ್ದು ಏನು ಅಂತ?
ಇದ ಈಗ ಬಂದ ಮಾಹಿತಿ ಪ್ರಕಾರ ಇಲ್ಲೇ ನಮ್ಮ ಬಾಜುಕ ಸಂಘ ನಟ್ಟಿದ್ರಿ ಇದು ಟ್ರ್ಯಾಕ್ಟರ್.
ಅಂದ್ರೆ ಯಾರಿಗೆ ಸೇರಿದ್ದು ಅನ್ನೋದು ಗೊತ್ತಿಲ್ಲ.
ಅದೇನು ಹೆಸರು ಅದು ಏನು ಗೊತ್ತಿಲ್ಲ ರೀ, ಅದು ಗೊತ್ತಿಲ್ಲ.
ಇದು ಯಾವಾಗ ತಂದು ನಿಂದ್ರಿಸಿದ್ರು, ಏನಾಗಿತ್ತು?
ಬೆಳಗ್ಗೆ ನಿಲ್ಸಿದ್ರಿ ಅದು. ಬೆಳಗ್ಗೆ ನಿಲ್ಸಿದ್ದ, ಈಗ ಜಸ್ಟ್ ಬಂದಾಗ ಅವ್ರು ಉರಿ ಹಚ್ಚಿದ್ರು ಅಷ್ಟೇ.
ಇದು ಇಲ್ಲಿರ್ತಕ್ಕಂಥ ಸ್ಥಳೀಯ ಪ್ರತ್ಯಕ್ಷದರ್ಶಿಗಳ ಮಾತಾಗಿರುವಂಥದ್ದು. ಏನು ಶ್ವೇತ, ನಾವು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಏನು ಈಗಾಗಲೇ ಏನಂತಂದ್ರೆ ಬಹಳಷ್ಟು ಆಕ್ರೋಶಗೊಂಡಿರ್ತಕ್ಕಂಥ ರೈತರು ಆ ಒಂದು ಕಬ್ಬಿಗೆ ಬೆಂಕಿ ಹಚ್ಚೋದ್ರ ಮೂಲಕ ಬಹಳಷ್ಟು ಏನಂತಂದ್ರೆ ಬೆಂಕಿಗೆ ಆಹುತಿ ಆಗೋದ್ರ ಮೂಲಕ ಬಹಳಷ್ಟು ಹಾನಿಯನ್ನಾಗಿತ್ತು. ತತ್ಕ್ಷಣವೇ ಏನಂತಂದ್ರೆ ಪಕ್ಕದ ಬನಹಟ್ಟಿಯಿಂದ ಏನಂತಂದ್ರೆ ಅಗ್ನಿಶಾಮಕ ದಳದ ಒಂದು ವಾಹನ ಬಂತು. ವಾಹನ ಬರೋದ್ರ ಮೂಲಕ ಏನು ಹೊತ್ತಿ ಉರಿತಕ್ಕಂಥ ಒಂದು ಕಬ್ಬನ್ನು ಮತ್ತು ಟ್ರ್ಯಾಕ್ಟರ್ನ ಏನು ಆ ಒಂದು ನೀರಿನಿಂದ ನಂದಿಸುವಂಥ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಾ ಇರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತಾ ಇದ್ವಿ. ಯಾಕಂದ್ರೆ ಕಳೆದ ಕೆಲವು ದಿನಗಳಿಂದ ಏನು ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತರ ಮಧ್ಯೆ ಬಹಳಷ್ಟು ಜಟಾಪಟಿಗಳಾಗ್ತಾ ಇದ್ವು. ಆ ಯಾವುದೇ ಕಾರಣಕ್ಕೂ ಕೂಡ ಮಾತುಕತೆ ನಡೆಸಿದ್ರು ಕೂಡ ಸಫಲತೆ ಕಂಡಿರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಇವತ್ತು ಮಧ್ಯಾಹ್ನದವರೆಗೆ ನೋಡಿರ್ತಕ್ಕಂಥ ರೈತರು ಸಂಜೆ ವೇಳೆಗೆ ಏನಂತಂದ್ರೆ ಸಮೀರವಾಡಿ ಫ್ಯಾಕ್ಟರಿಗೆ ಏನಂತಂದ್ರೆ ಅಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಏಕಾಏಕಿ ಈ ರೀತಿಯಾದಂಥ ಒಂದು ರಸ್ತೆ ಪಕ್ಕದಲ್ಲಿ ತುಂಬಿ ನಿಂತಿರ್ತಕ್ಕ ಕಬ್ಬನ್ನು ತುಂಬಿರ್ತಕ್ಕಂಥ ಟ್ರ್ಯಾಕ್ಟರ್ ನೋಡೋದ್ರ ಮೂಲಕ ಆಕ್ರೋಶಗೊಂಡು ಇವತ್ತಿನ ದಿವಸ ರಸ್ತೆ ಪಕ್ಕಕ್ಕೆ ಉರುಳಿಸಿ ಬೆಂಕಿ ಹಾಕುವಂಥ ಒಂದು ಕೆಲಸವನ್ನು ಮಾಡಿದ್ರು. ಮತ್ತು ಅದರ ಜೊತೆ ಜೊತೆಗೆ ಏನಂತಂದ್ರೆ ತತ್ಕ್ಷಣವೇ ಏನಂತಂದ್ರೆ ಆ ನೀರನ್ನು ಏನು ಅಗ್ನಿಶಾಮಕ ದಳದವರು ಬರುವುದ್ರ ಮೂಲಕ ಆ ಬೆಂಕಿಯನ್ನು ನಂದಿಸುವಂಥ ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ ಅಂತ ನಾವು ಇಲ್ಲಿ ಹೇಳಬೇಕಾಗುತ್ತೆ. ಶ್ವೇತಾ.
ಮಲ್ಲಿಕಾರ್ಜುನ್, ಬರ್ತೀನಿ, ಮತ್ತಷ್ಟು ಮಾಹಿತಿಯನ್ನ ಪಡಿತೀನಿ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಹೊರವಲಯದಲ್ಲಿ ನಡೆದಂತಹ ಘಟನೆಯ ದೃಶ್ಯಾವಳಿಯನ್ನ ನೀವು ನೋಡ್ತಾ ಇದ್ದೀರಿ.
ಹಲೋ ಹಲೋ, ಕೇಳ್ತಾ ಇದೆ ಸರ್?
ಬೆಳಿಗ್ಗೆಯಿಂದ ನಿಂತಿದ್ದಂತಹ ಕಬ್ಬಿನ ಟ್ರ್ಯಾಕ್ಟರ್ ಏಕಾಏಕಿ ಮೂವ್ ಆಗತ್ತೆ, ಕಾರ್ಖಾನೆಗೆ ತೆರಳ್ತಾ ಇದೆ ಅನ್ನೋದನ್ನ ತಿಳಿದಂತಹ ರೈತರು ಆಕ್ರೋಶಗೊಳ್ತಾರೆ.
ಹಾಂ ಹಾಂ ಹೌದು ಸರ್, ಹೌದು ಸರ್.
ತಕ್ಷಣ ಆ ಟ್ರ್ಯಾಕ್ಟರ್ ಅನ್ನ ಉರುಳಿಸಿ ಕೆಳಗಡೆ ಬೀಳಿಸಿ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸದ್ಯ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದಿದ್ದಾರೆ, ಬೆಂಕಿಯನ್ನ ನಂದಿಸೋ ಕೆಲಸ ಮಾಡ್ತಾ ಇದ್ದಾರೆ. ಕಬ್ಬಿಗೆ 3,300 ರೂಪಾಯಿ ಬೆಲೆಯನ್ನ ಈಗಾಗಲೇ ರಾಜ್ಯ ಸರ್ಕಾರ ನಿಗದಿ ಮಾಡಿದೆ. ಆದ್ರೆ ಬಾಗಲಕೋಟೆಯ ರೈತರು ಮಾತ್ರ ಇದನ್ನ ಒಪ್ತಾ ಇಲ್ಲ. ನಮಗೆ 3,500 ರೂಪಾಯಿ ಬೆಂಬಲ ಬೆಲೆ ಬೇಕೇ ಬೇಕು, ಇದರ ಜೊತೆಗೆ ಬಾಕಿ ಹಣವನ್ನ ಪಾವತಿ ಮಾಡಬೇಕು ಅನ್ನೋದು ಈ ರೈತರ ಆಕ್ರೋಶಕ್ಕೆ ಕಾರಣ. ಇವತ್ತು ರೈತರ ಆಕ್ರೋಶ ಕಟ್ಟೆ ಹೊಡೆದಿದೆ. ಕಬ್ಬಿನ ಟ್ರ್ಯಾಕ್ಟರ್ ಅನ್ನ ಉರುಳಿಸಿ ಬೆಂಕಿ ಹಚ್ಚಿದ್ದಾರೆ.
ಕಳೆದ 2 ದಿನಗಳ ಹಿಂದಷ್ಟೇ ಸಂಧಾನ ಸಭೆ ಕೂಡ ನಡೆಯಿತು ಬಾಗಲಕೋಟೆ ರೈತರ ಜೊತೆ. ಡಿಸಿ ಕಚೇರಿಯಲ್ಲಿ ಕಾರ್ಖಾನೆ ಮಾಲೀಕರ ಜೊತೆ ರೈತರ ಸಭೆ ನಡೀತು. ಸರ್ಕಾರದ ಆದೇಶವನ್ನ ಕಾರ್ಖಾನೆ ಮಾಲೀಕರೇನೋ ಒಪ್ಪಿದ್ರು, ಆದ್ರೆ ರೈತರು ಮಾತ್ರ ಒಪ್ಪೋದಕ್ಕೆ ರೆಡಿ ಇಲ್ಲ. ನಮಗೆ 3,500 ರೂಪಾಯಿ ಬೆಂಬಲ ಬೆಲೆ ಕೊಡ್ಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ರೈತರ ಹೋರಾಟದ ಕಿಚ್ಚು ಈಗ ಹೆಚ್ಚಾಗಿದೆ, ಏಕಾಏಕಿ ಹಿಂಸಾ ರೂಪವನ್ನ ಪಡೆದಿದೆ.
ಇದು Asianet news network ಪ್ರಸ್ತುತಿ.